ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ಮಳೆಯಲ್ಲಿ ಅಡಿಕೆ ಜೊತೆಯಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. ನಮಸ್ಕಾರ ಗೆಳೆಯರೇ, ನನ್ನ ಎಲ್ಲ ನೆಚ್ಚಿನ ವೀಕ್ಷಕರಿಗೆ ನಮಸ್ಕಾರ. ಇವಾಗ ಈ 3 ದಿನದಿಂದನೂ ಒಂದೇ ಸಮನಾಗಿ ಮಳೆ ಬರ್ತಿರೋದ್ರಿಂದನ ಈ ಅಡಿಕೆ ಒಣಗಿಸೋರ್ದು ಎಷ್ಟು ಭಂಗ ಗೋಳು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಅಡಿಕೆನ ತಗೊಂಬಂದು ಆಲೇ ಒಂದು 4 ದಿವಸದ ಮೇಲೆ ಆಗ್ತಾ ಬಂದಿದೆ, ಇನ್ನೂ ಸಹ ಒಣಗಿಲ್ಲ. ಈಗ ಎಲ್ಲರೂ ಹೇಳ್ತಾರೆ ಅಡಿಕೆ ಕೆಲಸ ತುಂಬ ಸುಲಭನಾದ ಕೆಲಸ, ಲಾಭದಾಯಕವಾದ ಕೆಲಸ ಅಂತ ಹೇಳ್ಬಿಟ್ಟು. ಆ ಅಡಿಕೆನಲ್ಲಿ ತುಂಬ ಶ್ರಮ ಬಿದ್ದರೆ ಮಾತ್ರ ಲಾಭ ಸಿಗೋದು. ಈ ಅಡಿಕೆ ತಗೊಂಬಂದ್ಬಿಟ್ಟು 4 ದಿನ ಆಯಿತು. ಇದು 2 ದಿನದಲ್ಲಿ ಒಣಗಬೇಕಾಗಿತ್ತು ಅಡಿಕೆ ಚೂರು, ಒಂದೇ ದಿನದಲ್ಲಿ ಅಡಿಕೆ ಚೂರು ಒಣಗೋದು. ಇದನ್ನು ಹಾಕ್ಬಿಟ್ಟು 4 ದಿವಸ ಆಗೋಗಿದೆ. ಈ ಚೂರು ಎಲ್ಲ ಬೂಸ್ಟ್ ಬಂದ್ಬಿಟ್ಟು ಕಪ್ಪಾಗ್ತಾ ಕಲರ್ ಡಿಮ್ ಆಗ್ತಾ ಇದೆ. ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ಮಳೆಯಲ್ಲಿ ಅಡಿಕೆ ಜೊತೆಯಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ, ಅಡಿಕೆ ಒಣಗಿಸ್ಬೇಕಾದ್ರೆ ಮಳೆ ಹಿಡ್ಕೊಂಡಾಗ ರೈತರು ಕಷ್ಟ ಶ್ರಮ ಎಷ್ಟಿರುತ್ತೆ ಅನ್ನೋದು ತಿಳಿಸೋಕ್ಕೋಸ್ಕರ ಮಾಡಿದೆ. ಇದು ಅಡಿಕೆ ಚೂರು, ಈ ಚೂರು ಎಲ್ಲ ಬೂಸ್ಟ್ ಬಂದಿದೆ ನೋಡಿ, ಸರಿಯಾಗಿ ಕಾಣಿಸ್ತಿಲ್ಲ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಬೂಸ್ಟ್ ಬಂದಿರೋದು. ಇದು ಕಲರ್ ಡಿಮ್ ಆದರೆ ಸುಮಾರು ಒಂದು 30% ಅಷ್ಟು ರೇಟ್ನಲ್ಲಿ ಕಡಿಮೆ ಆಗೋಗುತ್ತೆ. ಒಂದು ದಿನದಲ್ಲಿ ಮಾಡೋ ಕೆಲಸ ಒಂದು ದಿನದಲ್ಲಿ ಒಣಗಿದಿದ್ರೆ ಇದ್ರ ರೇಟು 100% ಇರ್ತಿತ್ತು. ಈಗ ಒಂದು 3-4 ದಿನದಿಂದ ಮಳೆ ಹಿಡ್ಕೊಂಡಿರೋದ್ರಿಂದ ಇದರ ರೇಟು ಸುಮಾರು ಒಂದು 30% ಕಡಿಮೆ ಆಗುತ್ತೆ. ಈ ರೀತಿ ಎಲ್ಲ ಇದರಲ್ಲೂ ಸಹ ನಮ್ಮ ರೈತರದ್ದು ಇದೇ ರೀತಿ ಎಲ್ಲ ಬೆಳೆನಲ್ಲೂ ಸಹ ಎಲ್ಲ ಈ ಕೆಲಸದಲ್ಲೂ ಸಹ ಇದೇ ರೀತಿ ಎಲ್ಲ ಹಂತದಲ್ಲೂ ಸಹ ತುಂಬ ಕಷ್ಟ ಇರುತ್ತೆ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.